ನಾನು ಎಲ್ಲೇನಾಯಿತು, ಎಲ್ಲಿ ಎಡವಿದ್ದಾರೆ ನಮ್ಮ ಕಾರ್ಯಕರ್ತರ ಅಥವಾ ಮತ ಹಾಕರ, ಆ ಪ್ರಶ್ನೆ ನಾನು ಚರ್ಚೆ ಮಾಡೋಕ್ಕೆ ಮೊನ್ನೆಯಿಂದ ಹೋಗಿಲ್ಲ, ಹೋಗೋದೂ ಇಲ್ಲ.
ಸರ್, ಮಂಡ್ಯ ಸೇರಿದಂತೆ ಹಳೆ ಮೈಸೂರು ಭಾಗದಲ್ಲಿ ಸರ್ ನಿಮ್ಮ ಗ್ಯಾರಂಟಿಗಳು ಮತ್ತೆ ಒಕ್ಕಲಿಗ ಸಮಾಜ ಕಾಂಗ್ರೆಸ್ ಜೊತೆ ನಿಲ್ಲಿಲ್ವಾ ಸರ್?
ಹಾಂ, ಈಗ ನಾವು ಕೊಡೋ ಗ್ಯಾರಂಟಿ ಆಗಲಿ ಅಥವಾ ಜನರು ಕೊಡ್ತಕ್ಕಂಥ ಯೋಜನೆ ಆಗಲಿ ಚುನಾವಣೆ ನೋಡ್ಕೊಡಲ್ಲ. ಚುನಾವಣೆಗೆ ಓಟ್ ಹಾಕಿದಾಗ ಕೊಡ್ತೀವಿ, ಚುನಾವಣೆಗೆ ಓಟ್ ಹಾಕದೇ ಇರೋ ವಾಪಸ್ ತಗೋತೀವಿ ಅಂತದಲ್ಲ. ಇದು ನಮ್ಮ ಸರ್ಕಾರದ, ನಮ್ಮ ಜ ಪಕ್ಷದ ಒಂದು ತೀರ್ಮಾನ. ಜನ ಗೆಲ್ಲಿಸೂ ಇದ್ದಾರೆ, ಸೋಲ್ಸೂ ಇದ್ದಾರೆ. ಗೆಲ್ಲಿಸಿದಾಗ ಒಂಥರ, ಸೋಲಿಸಿದಾಗ ಒಂಥರ ತೀರ್ಮಾನವನ್ನು ಕೊಡಲಿಕ್ಕೆ ಆಗಲ್ಲ. ಇದು ನಮ್ಮ ರಾಷ್ಟ್ರೀಯ ಪಕ್ಷ, ಭಾಳಷ್ಟು ದಿವಸ ಆಡಳಿತ ಮಾಡಿರೋ, ರಾಷ್ಟ್ರ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಆಡಳಿತ ಮಾಡಿರ್ತಕ್ಕಂಥ ಪಕ್ಷ. ಸೊ ಈ ಇದಕ್ಕೆ ನಾವು ಚುನಾವಣೆ ಮತದಾನಕ್ಕೂ ಅದಕ್ಕೂ ಹೋಲಿಕೆ ಮಾಡೋಕ್ಕೆ ಹೋಗಲ್ಲ.
ವಿಧಾನಸಭಾ ಚುನಾವಣೆಯಲ್ಲಿ ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗ್ತಾರೆ ಅನ್ನೋ ಕಾರಣಕ್ಕೆ ಹಳೆ ಮೈಸೂರು ಭಾಗದಲ್ಲಿ ಎಸ್ಪೆಷಲಿ ಒಕ್ಕಲಿಗ ಸಮುದಾಯ ಡಿ ಕೆ ಶಿವಕುಮಾರ್ ಅವರ ಜೊತೆಗೆ ನಿಂತಿತ್ತು ಅನ್ನೋಂಥದ್ದು ಟಾಕ್ ಇತ್ತು ಸರ್. ಈ ಚುನಾವಣೆಯಲ್ಲಿ ಕೈ ಹಿಡಿಲಿಲ್ವಾ ಅಂತ?
ನೋಡೋಣ, ಅದು ಯಾವ್ಯಾವ ಹಂತಕ್ಕೆ ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಆದಾಗ ಅದು ವಿಚಾರವನ್ನು ಚರ್ಚೆ ಮಾಡೋಣ. ಇಲ್ಲಿ ಅದು ಚರ್ಚೆ ಮಾಡ್ತಕ್ಕಂಥ ವಿಚಾರ ಅಲ್ಲ. ಸೋಲು ನಮ್ಮೊಬ್ಬರಿಗೆ ಅಲ್ಲ, ಕೆಲವರು ಉತ್ಪ್ರೇಕ್ಷೆಯಿಂದ ಏನೇನೋ ಮಾತನಾಡ್ತಾರೆ. ನಾವು ಯಾವತ್ತೂ ಆ ಥರ ಮಾತನಾಡೋ ಅಭ್ಯಾಸ ಇಲ್ಲ. ಈಗ ಇದೇ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅವರು ಎಂಟು ಜನ ಇದ್ದರು, ಅವ್ರದ್ದೇ ಸರ್ಕಾರ ಇತ್ತು, ಅವರೇ ಮುಖ್ಯಮಂತ್ರಿ ಇದ್ದರು, ಅವ್ರ ಮಗ ಸೋತಿರ್ಲಿಲ್ವಾ? ಈಗ ನಾವು ಸೋತಿದ್ದೀವಿ,
ಗ್ಯಾರಂಟಿ ಯೋಜನೆಗಳು ಮುಂದುವರಿತಾವ ಸರ್?
ಮುಂದುವರೀತು.
ಅಲ್ಲ, ಬಾಲಕೃಷ್ಣ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್, ಇದ್ರ ಬಗ್ಗೆ ಮುಂದೆ ಸಂಪುಟ ಸಭೆ ಮತ್ತೊಂದ್ಸರಿ ಚರ್ಚೆ ಮಾಡ್ತೀವಿ ಅನ್ನೋದು.
ಸರಿ, ಗ್ಯಾರಂಟಿ ಯೋಜನೆಗಳು ನಮಗೆ ಕೈ ಹಿಡ್ದಿಲ್ಲ ಅಥವಾ ನಮ್ಗೆ ಅದರಿಂದ ಓಟ ಕನ್ವರ್ಟ್ ಆಗಿಲ್ಲ ಅಂದ ತಕ್ಷಣ ಕ್ಯಾನ್ಸಲ್, ಒಂದು ಓಟು ಕ್ಯಾನ್ಸಲ್ ಮಾಡ್ತಕ್ಕಂಥ ಸ್ಥಿತಿಲಿ ನಾವಿಲ್ಲ. ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿದ್ನಲ್ಲ.
ಸರ್, ಸಚಿವ ಸಂಪುಟ ಬದಲಾವಣೆ ಆಗುತ್ತೆ ಅನ್ನೋ ಒಂದು ಚರ್ಚೆಗಳು ಕೂಡ ಆಗ್ತಾ ಇದೆ ಸರ್. ಆ ಥರದ್ದು ಏನಾದ್ರು ಇದೆಯಾ ಸರ್? ಯಾಕೆಂದ್ರೆ ಒಂದಷ್ಟು ಜನರು ಕೈ ಬಿಡ್ತಾರೆ ಸರ್ ಸಂಪುಟದಿಂದ.
<laughs> ನಿಮಗೇನಾರ ಗೊತ್ತಿದ್ದರೆ ಹೇಳಿದ್ರೆ ನಾನು ತಿಳ್ಕೊತೀನಿ.
ಇಲ್ಲ ಅಲ್ಲ ಸರ್.